ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂತಹ ಟಿ ಇ ಟಿ ಆಗಿರಬಹುದು, ಸಿ ಇ ಟಿ ಆಗಿರಬಹುದು, G P S T R ಆಗಿರಬಹುದು, ಎಚ್ ಎಸ್ ಟಿ ಆರ್ ಆಗಿರಬಹುದು, ಇನ್ನುಳಿದಂತೆ F D A, P D O, S D A ಆಗಿರ್ಬೋದು, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಉಪಯೋಗಕರ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಇವತ್ತಿಲಿಂತ್ರನ ನಾವು ಏನು ಮಾಡೋಣ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಆರರಿಂದ ಹನ್ನೆರಡನೇ ತರಗತಿಯವರೆಗೆ ಪ್ರತಿದಿನ ಒಂದೊಂದು ಚಾಪ್ಟರ್ಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ತುಂಬ ಜನ ಕಮೆಂಟ್ ಮಾಡಿದ್ರಿ, ಸರ್ ನಮಗೆ ಥಿಯರಿ ಕ್ಲಾಸ್ಗಳನ್ನು ಕ್ವಶನ್ಗಳೊಂದಿಗೆ ಡಿಸ್ಕಷನ್ ಮಾಡಿರಿ, ಹಾಗೆ ನಮಗೆ ಕ್ವಶನ್ಗಳ ಮೂಲಕ ನಮಗೆ ಥಿಯರಿನೂ ಹೇಳಿದ್ರೆ ಅನುಕೂಲಕರ ಆಗ್ತದ ಅಂತೇಳಿ ತುಂಬ ಜನ ಕಮೆಂಟ್ ಮಾಡಿದ್ರಿ. ತಮ್ಮ ಒಂದು ಕಮೆಂಟ್ಗಳಿಗೆ ನಾನು ಸಕಾರಾತ್ಮಕವಾಗಿ ಸ್ಪಂದಿಸ್ತಾ, ನಾನು ತುಂಬ ದಿನಗಳಾಯಿತು ಕ್ಲಾಸ್ಗಳನ್ನ ಮಾಡಿರಲಿಲ್ಲ, ವರ್ಕ್ ಪ್ರೆಷರ್ ಇರುವುದರಿಂದಾಗಿ ಕ್ಲಾಸ್ಗಳನ್ನ ಬಿಟ್ಟಿದ್ದೆ. ಓಕೆ, ಇನ್ನು ಮುಂದಿನ ನಾವೇನು ಮಾಡೋಣ್ರಿ, ಯಾಕಂದ್ರೆ ಈಗ ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಬಹಳಷ್ಟು ಕಾಲ್ಫಾರ್ಮ್ಗಳದಾವ. ಜೆ ಟಿ ಇ ಟಿ ಕರಿತಾನ್ರಿ, G P S T R ಕರಿತಾನ, H S T R call form ಆಗ್ತಾವ. ಅವೆಲ್ಲ ಪರೀಕ್ಷೆಗಳಿಗೋಸ್ಕರ ನಾವು ಬೇಸಿಕ್ ಆಗಿರ್ತಕ್ಕಂಥ ಗೌರ್ಮೆಂಟ್ ಮಾಹಿತಿಯನ್ನು ನಾವು ದಿನಕ್ಕೆ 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 ನಾವು ಅಧ್ಯಯನ ಮಾಡ್ತಾ ಹೋಗೋಣ. ಕ್ವಶನ್ಗಳಂತೂ ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸೀವಿ. ಮುಂದೆ ಮುಂದಿನ ದಿನಮಾನಗಳಲ್ಲಿನೂ ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತಕ್ಕಂತಹ ಒಂದು ಕೆಲಸಕ್ಕೆ ನಾವೆಲ್ಲರೂ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ತಮ್ಮೆಲ್ಲರ ಇಚ್ಛೆಯ ಮೇರೆಗೆ ದಿನಕ್ಕೊಂದು ಚಾಪ್ಟರ್, ಒಂದಾಗಿರ್ಬೋದು ಎರಡು ಕ್ಲಾಸ್, ಒಂದು ಅಥವಾ ಎರಡು ಕ್ಲಾಸ್ಗಳನ್ನ ಡೈಲಿ ಆಗಿ ನಾನು ಕ್ಲಾಸ್ಗಳನ್ನ ಮಾಡಿ ತಮ್ಮ ಜೊತೆ ಹಂಚ್ಕೋತಾ ಹೋಗ್ತೀನಿ. ಮತ್ತು ಯಾವ ರೀತಿ ಕ್ವಶನ್ಗಳನ್ನ ಕೇಳ್ತಾನೆ, ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಹೆಂಗೆ ಕ್ವಶನ್ಗಳು ಆಗ್ಯಾವ ಅಂತಕ್ಕಂಥ ಮಾಹಿತಿಯನ್ನು ನಾವು ಅದರೊಂದಿಗೆ ನೋಡ್ತಾ ಹೋಗೋಣ ಅಂತಕ್ಕಂಥ ಮಾತನ್ನು ತಮ್ಮೆಲ್ಲರ ಮುಂದೆ ಹೇಳ್ತಾ, ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ, ಇವತ್ತಿನ ಏನ್ರಿ ಯಾವ ರೀತಿ ಕ್ಲಾಸಸ್ಗಳನ್ನು ಮಾಡೋಣ ಅಂತಕ್ಕಂಥದ್ದನ್ನು ಒಂದು ನಿಮಿಷದಲ್ಲಿ ನಾನು ನಿಮಗೆ ಹೇಳ್ಬಿಡ್ತೀನಿ. ನೋಡ್ರಿ, ಇವತ್ತ ಆರನೇ ತರಗತಿ ಸಮಾಜ ವಿಜ್ಞಾನ ಒಂದನೇ ಚಾಪ್ಟರ್ನ ಮಾಡೋಣ. ಇದೇ ರೀತಿಯಾಗಿ ಪೂರ್ತಿ ಆರನೇ ತರಗತಿ ಎಷ್ಟು ಚಾಪ್ಟರ್ಗಳದಾವಲ್ಲ ಅಷ್ಟು ಚಾಪ್ಟರ್ಗಳನ್ನು ಕಂಪ್ಲೀಟ್ ಮಾಡಿಕೊಂಡು ನಂತರ ಏಳನೇ ತರಗತಿ, ನಂತರ ಎಂಟು, ಒಂಬತ್ತು, ಹತ್ತು, ಆಮೇಲೆ ಹನ್ನೆರಡನೇ ತರಗತಿಗೆ ಬಂದಾಗ ಅಲ್ಲಿರ್ತಕ್ಕಂತಹ ಇತಿಹಾಸ, ಹಿಸ್ಟ್ರಿ ಮತ್ತು ಪೊಲಿಟಿಕಲ್ ಸೈನ್ಸ್, ಜಿಯೋಗ್ರಫಿ ಈ ಮೂರು ಸಬ್ಜೆಕ್ಟ್ಗಳು ಭಾಳ ಇಂಪಾರ್ಟೆಂಟ್ ಆಗ್ತಾವೆ ಕಾಂಪಿಟೇಟಿವ್ ಎಕ್ಸಾಮ್ಗೆ. ಹೇಳಿಕೆ ರೂಪದಲ್ಲಿ ಜಾಸ್ತಿ ಕ್ವಶನ್ಗಳು ಫ್ರೇಮ್ ಆಗೋದ್ರಿಂದ ಅಲ್ಲಿರ್ತಕ್ಕಂಥ first year P U C, first year second year P U C, ಅಲ್ಲಿ history, geography, political science first year and second year ಎರಡೂ ಪುಸ್ತಕಗಳನ್ನು ನಾವು ಅಲ್ಲಿ ಅಧ್ಯಯನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹಳಷ್ಟು ಏನಿಲ್ಲರಿ, ಶಾರ್ಟ್ ಆಗಿ ಹತ್ತರಿಂದ ಹದಿನೈದು ನಿಮಿಷಗಳೊಳಗಾಗಿ ಚಾಪ್ಟರ್ನ ಮುಗಿಸ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಯಾಕಂದ್ರೆ ಈಗಾಗಲೇ ತುಂಬ ಜನ ಓದಿರ್ತಾರ, ಅವ್ರಿಗೆ ರಿವಿಷನ್ ಮಾಡಿದಾಗೂ ಆಗ್ತೈತಿ, ಮತ್ತು ಯಾರು ಹೊಸದಾಗಿ ನೋಡಕತ್ತಾರಲ್ಲ ಅವ್ರಿಗಂತಂದ್ರು ಹೇಳಿ ಮಾಡಿಸಿರ್ತಕ್ಕಂಥ ಮಾಹಿತಿ ಅವರಿಗೆ ಸಿಕ್ಕಂಗೆ ಆಗ್ತೈತಿ ಅಂತಕ್ಕಂಥ ಮಾತನ್ನು ತಿಮ್ಮ ತಮಗೆಲ್ಲರಿಗೂ ತಿಳಿಸ್ತಾ, ಓಕೆ, ನಾವು ನೇರವಾಗಿ ಇವತ್ತು ಒಂದನೇ ಚಾಪ್ಟರ್ಗೆ ಹೋಗೋಣ ಸ್ನೇಹಿತರೆ. ಓಕೆ, ಒಂದನೇ ಅಧ್ಯಾಯ. ಈ ಅಧ್ಯಾಯ ಏನು ಹೇಳ್ತದ್ರಿ ಸರಿ, ಫಸ್ಟ್ ಸಿಂಪಲ್ ಆಗಿರ್ತಕ್ಕಂಥ ಮಾಹಿತಿ ಐತಿ. ನಾಳೆಲಿಂದ ಏನು ಮಾಡೋಣ, ಸ್ವಲ್ಪ ಹೆಚ್ಚಿಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇವತ್ತು ಬೇಸಿಕ್ ಆಗಿರ್ತಕ್ಕಂಥ ಚಾಪ್ಟರ್ ಐತ್ರಿ ಇದು. ಆದರೂ ಇದರಲ್ಲಿನೂ ಕ್ವಶನ್ಗಳು ಆಗ್ಯಾವ ತುಂಬ. ಕಾಂಪಿಟೇಟಿವ್ ಎಸ್ ಡಿ ಎದಲ್ಲಿ ಕೇಳೋಣ, ಎಫ್ ಡಿ ಎದಲ್ಲಿ ಕೇಳೋಣ, ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಕ್ವಶನ್ ಆಗ್ಯಾವ. ಒಂದು ಚಾಪ್ಟರ್ಗಳನ್ನು ಬಿಡೋದು ಬೇಡ, ಪ್ರತಿಯೊಂದು ಚಾಪ್ಟರ್ಗೆ ಸಂಬಂಧಪಟ್ಟಂತೆ ಅದರಲ್ಲಿ ಎಷ್ಟು ಮಾಹಿತಿ ಐತಿ, ನಮಗೆ ಎಷ್ಟು ಬೇಕಲ್ಲ ಅಷ್ಟು ಒಂದು ಪಾಯಿಂಟ್ಸ್ಗಳನ್ನು ಬಿಡಲಾರ್ದ ನಾವು ಡಿಸ್ಕಷನನ್ನು ಮಾಡ್ತಾ ಹೋಗೋಣ. ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ. ನೋಡ್ರಿ, ಒಂದು ತಲೆಯಾಗಿಟ್ಕೋರಿ, ಇತಿಹಾಸ ಅಂತಂದ್ರೆ ಕೇವಲ ಕಥೆಗಳಲ್ಲ, ಕೇವಲ ರಾಜ ಮಹಾರಾಜರು ಆಳ್ವಿಕೆ ಮಾಡಿರ್ತಕ್ಕಂಥ ಇತಿಹಾಸ ಅಲ್ಲ, ಅದು ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಒಂದು ಮಹಾನ್ ಕೊಡುಗೆ ಅಂತಲೇ ನಾವು ಹೇಳಬಹುದು. ಯಾಕಂತಂದ್ರೆ ಇತಿಹಾಸ ಅಂತಂದ್ರೆ ಒಂದು ಸ್ಮರಣ ಶಕ್ತಿ ಇದ್ದಂತೆ. ಯಾವುದನ್ನ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ನಿರ್ಧಾರ ಮಾಡ್ಬೇಕಂತಂದ್ರೆ ಹಿಂದೆ ಏನು ಕೆಲಸಗಳನ್ನ ನಡೆದಾವ, ಯಾವ್ಯಾವ ಘಟನೆಗಳಾಗ್ಯಾವ ಅದೆಲ್ಲ ನಾವು ಕಲೆ ಹಾಕಿ ಏನು ನಮ್ಮ ಸಮಾಜಕ್ಕೆ ಒಳ್ಳೇದೈತಲ್ಲ ಅದನ್ನು ಆರಿಸ್ಕೊಂಡು ಸಮಾಜದ ಪ್ರಗತಿಗೋಸ್ಕರ ಶ್ರಮಿಸ್ತಕ್ಕಂಥ ವಿಷಯ ಅಂತಂದ್ರೆ ಅದು ಇತಿಹಾಸ. ಅದಕ್ಕೆ ಒಂದನೇ ಪಾಯಿಂಟ್ ಐತ್ರಿ, ಮನುಷ್ಯನ ಪ್ರಗತಿಗೆ ಇತಿಹಾಸ ಒಂದು ಒಳ್ಳೆಯ ಸ್ಮರಣ ಶಕ್ತಿ ಇದ್ದಂತೆ. ನೋಡ್ರಿ ಎಷ್ಟು ಚಂದ ಐತಿ ಪಾಯಿಂಟ್ ಇದು. ಸಮಾಜ ಅಥವಾ ಒಂದು ದೇಶ ಅದರ ಪ್ರಗತಿಗೆ ಸ್ಮರಣಶಕ್ತಿ ಬೇಕೇ ಬೇಕು. ಅಲ್ಲಿ ಯಾವ ರೀತಿ ಒಳ್ಳೆಯ ಪ್ರಗತಿ ಆಗ್ಯಾವ, ಯಾವ್ಯಾವ ಕೆಟ್ಟ ದುರ್ಘಟನೆಗಳಾಗ್ಯಾವ ಅದೆಲ್ಲವನ್ನ ಕಲೆ ಹಾಕಿ ಮುಂಬರ್ತಕ್ಕಂಥ ಪೀಳಿಗೆಗೆ ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ತಕ್ಕಂಥ ಕೆಲಸವನ್ನ ಮಾಡೋದನ್ನೇ ಇತಿಹಾಸ ಅಂತ ನಾವು ಹೇಳ್ತೀವಿ. ಅದೇ ರೀತಿಯಾಗಿ ನಮ್ಮ ಪೂರ್ವಜರು ಕೈಗೊಂಡಿರ್ತಕ್ಕಂಥ ಒಳ್ಳೆಯ ತಪ್ಪು ತೀರ್ಮಾನಗಳು ನೋಡ್ರಿ, ಯಾವುದು ತಪ್ಪುಗಳದಾವ ಯಾವುದು ಸರಿ ಅದಾವ ಅದನ್ನೆಲ್ಲ ಕೂಲಂಕುಷವಾಗಿ ಕಲೆ ಹಾಕಿ ಅಧ್ಯಯನ ಮಾಡ್ತಕ್ಕಂತಹ ಒಂದು ವಿಷಯನೇ. ಯಾಕಂದ್ರೆ ಇತಿಹಾಸ ಅಂತಂದ್ರೆ ಗತಕಾಲದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳ ಕ್ರಮಬದ್ಧ ಮತ್ತು ಶಿಸ್ತುಬದ್ಧವಾದ ಅಧ್ಯಯನ ಅಂತ ಕರಿತೀವಿ. ಈ ಒಂದು ಬಾ ಹಲವಾರು ಸಹ ತತ್ವ ತತ್ವಜ್ಞಾನಿಗಳಾಗಿರ್ಬೋದು, ಇತಿಹಾಸಕಾರಾಗಿರ್ಬೋದು, ತಮ್ಮದೇ ಆಗಿರ್ತಕ್ಕಂಥ ವಾಕ್ಯಾಂಶ ವಾಕ್ಯಾಂಶಗಳನ್ನು ಕೊಟ್ಟಾರ. ಬಟ್ ಇದು ಆರನೇ ತರಗತಿಗೆ ಸಂಬಂಧಪಟ್ಟಂತೆ ನಾವು ಏನು ಮೇನ್ ಐತಿ ಅಷ್ಟನ್ನ ನೋಡ್ಕೋತ ಹೋಗಮು. ನೋಡ್ರಿ, ಇಲ್ಲಿ ಹೆರೋಡಾಟಸ್ ಈ ವ್ಯಕ್ತಿಯನ್ನ ನಾವೇನಂತೀವಿ, ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಅಂದ್ರೆ ಇತಿಹಾಸವನ್ನ ಒಂದು ಕ್ರಮಬದ್ಧವಾಗಿ ಅಧ್ಯಯನ ಮಾಡಿ ಅದನ್ನ ಶಿಸ್ತುಬದ್ಧವಾಗಿ ಬರೆದಿಟ್ಟಿರ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಯಾರು ಮುಂದಾಗ್ತಾರ ಅಂತಂದ್ರೆ ಹೆರೋಡಾಟಸ್ ಅಂತಕ್ಕಂಥ ಮಹಾನ್ ವ್ಯಕ್ತಿ ಮುಂದಾಗ್ತಾನೆ. ಅವರನ್ನ ನಾವೇನಂತ ಕರಿತೀವಿ, ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಈ ಇತಿಹಾಸದ ಪಿತಾಮಹ ಕ್ವಶನ್ನ ತುಂಬಾ ಸಲ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಕೇಳ್ಯಾನ. ಅದಕ್ಕೆ ಮುಂದೆ ಬರ್ತಕ್ಕಂಥ ಟಾಪಿಕ್ನೇ ಆರನೇ ತರಗತಿ ಫಸ್ಟ್ ಚಾಪ್ಟರ್ನ ಡಿಸ್ಕಷನ್ ಮಾಡಕತ್ತೀನಿ. ಒಂದು ಪಾಯಿಂಟ್ಸ್ಗಳು ಹೊರಗೆ ಹೋಗ್ಲಾರ್ದಂಗ ಮೇನ್ ಏನೈತಲ್ಲ, ಯಾಕಂದ್ರೆ ಪುಸ್ತಕನ ಓದಿ ಹೇಳೋದು ಇಂಪಾರ್ಟೆಂಟ್ ಅಲ್ಲ, ಆ ಚಾಪ್ಟರ್ನಾಗ ಏನೈತಿ ಅಷ್ಟು ಥೀಮ್ ನಿಮಗೆ ಗೊತ್ತಾಯ್ತಂದ್ರೆ ಸಾಕು. ಅಂದ್ರೆ ಮುಂಬರ್ತಕ್ಕಂಥ ಎಕ್ಸಾಮ್ಗಳಿಗೆ ನಿಮಗೆ ಮತ್ತಿಷ್ಟು ಮತ್ತಿಷ್ಟು ಅನುಕೂಲಕರ ಆಗ್ತಾ ಹೋಗ್ತೈತಿ. ಇನ್ನು ಡೈರೆಕ್ಟಾಗಿ ನಾವು ಬರೋದಾದ್ರೆ ಆಧಾರಗಳಿಗೆ ಸಂಬಂಧಪಟ್ಟಂತೆ ನೋಡ್ರಿ, ಈಗ ಇತಿಹಾಸ ರಚನೆ ಮಾಡ್ಬೇಕಂತಂದ್ರೆ ಏನ್ ಬೇಕ್ರಿ ನಮಗ? ಆಧಾರಗಳು ಬೇಕೇ ಬೇಕು. ಆಧಾರಗಳಿಲ್ಲದೆ ಇತಿಹಾಸ ರಚಿಸಲಿಕ್ಕೆ ಸಾಧ್ಯವಿಲ್ಲ. ಆ ಆಧಾರಗಳಲ್ಲಿ ನಾವು ಎರಡು ಪ್ರಕಾರಗಳನ್ನಾಗಿ ಮಾಡ್ತಾ ಹೋಗ್ತೀವಿ. ಒಂದನೇ ಪ್ರಕಾರ ಸಾಹಿತ್ಯ ಆಧಾರಗಳಂತೆ ಮಾಡ್ತೀವಿ, ಇನ್ನೊಂದು ಪುರಾತತ್ವ ಅಥವಾ ಪ್ರಾಕ್ತನ ಆಧಾರಗಳಂತ ಮಾಡ್ತಾ ಹೋಗ್ತೀವಿ. ನೋಡ್ರಿ, ಸಾಹಿತ್ಯ ಅಂತಂದ್ರ ಬರವಣಿಗೆ ಅಥವಾ ಬಾಯಿಂದ ಬಾಯಿಗೆ ಹರಿದು ಬಂದಿರತಕ್ಕಂಥ ಸಂಗತಿಗಳಾಗಿರ್ಬೋದು. ನೋಡ್ರಿ, ಸಾಹಿತ್ಯದಲ್ಲಿ ಮೌಖಿಕ ಸಾಹಿತ್ಯ ಮತ್ತು ಲಿಖಿತ ಸಾಹಿತ್ಯ ಅಂತ ಮಾಡ್ತಾ ಹೋಗ್ತೀವಿ. ಕೆಲವೊಂದಿಷ್ಟು ನಮಗ ಆಧಾರಗಳೇನಾಗ್ತಾವ್ರಿ, ಬಾಯಿಯ ಮೂಲಕ, ಕತೆಗಳ ಮೂಲಕ, ಐತಿಹ್ಯಗಳ ಮೂಲಕ ದೊರೀತಾ ಬರ್ತಾವ. ಇನ್ನು ಇನ್ನುಳಿದಂತೆ ಲಿಖಿತ ಸಾಹಿತ್ಯಕ್ಕೆ ಬಂದಂಥ ಕೃತಿಗಳು, ಗ್ರಂಥಗಳು, ಹ್ಮ್ ಅದಾದ ನಂತರ ಕಾದಂಬರಿಗಳು ಏನೇ ಆಗಿರ್ಬೋದು, ಅದು ಲಿಖಿತ ರೂಪದಲ್ಲಿ ಶಾಸನಗಳಾಗಿರ್ಬೋದು, ಅವೆಲ್ಲವೂ ನಮಗ ಲಿಖಿತ ರೂಪಕ್ಕಂದ್ರೆ ಹಳೆಯ ವ್ಯಕ್ತಿಗಳು, ಪೂರ್ವಜರು ಜೀವ ತಮ್ಮ ಜೀವಮಾನದುದ್ದಕ್ಕೂ ಬಿಟ್ಟು ಹೋಗಿರ್ತಕ್ಕಂಥ ವಸ್ತುಗಳನ್ನು ನಾವು ಎಣಿಕೆಯನ್ನು ಮಾಡ್ತಾ ಹೋಗ್ತೀವಲ್ಲ, ಅಲ್ಲಿ ನಮಗೆ ಇತಿಹಾಸವನ್ನು ರಚನೆ ಮಾಡಲಿಕ್ಕೆ ಇವೆಲ್ಲ ಸಹಾಯ ಆಗ್ತಾವ. ಇನ್ನು ಸಾಹಿತ್ಯದಲ್ಲಿ ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ ಅಂತ ಮಾಡ್ತಾ ಬರ್ತೀವಿ. ಲಿಖಿತ ಸಾಹಿತ್ಯ ಅಂತಂದ್ರೆ ದೇಶೀಯ ಲಿಖಿತ ಸಾಹಿತ್ಯದಲ್ಲಿ ಮತ್ತೆ ಎರಡು ಭಾಗ ಮಾಡ್ತೀವಿ, ಒಂದು ದೇಶೀಯ ಸಾಹಿತ್ಯ, ಇನ್ನೊಂದು ವಿದೇಶೀಯ ಸಾಹಿತ್ಯ. ದೇಶೀಯ ಅಂತಂದ್ರೆ ನಮ್ಮ ನಾಡಿನಲ್ಲೇ ಇರ್ತಕ್ಕಂಥ ಕವಿ ದಿಗ್ಗಜರು, ಮಹಾನ್ ವ್ಯಕ್ತಿಗಳು, ಸಂತರು, ಸಾಧುಗಳು ರಚನೆ ಮಾಡಿರ್ತಕ್ಕಂಥ ಇತಿಹಾಸವನ್ನ ದೇಶೀಯ ಅಂತೀವಿ. ಅಂದ್ರೆ ಭಾರತದಲ್ಲೇ ಇರ್ತಕ್ಕಂಥ ತತ್ವಜ್ಞಾನಿಗಳಾಗಿರ್ಬೋದು, ತದನಂತರ ಇತಿಹಾಸಕಾರರಾಗಿರ್ಬೋದು ಅಥವಾ ಕವಿಗಳಾಗಿರ್ಬೋದು, ಅವ್ರು ಏನು ನಮ್ಮ ದೇಶದಲ್ಲೇ ಇದ್ಕೊಂಡು ಬರ್ದಾರಲ್ಲ ಅದನ್ನೆಲ್ಲವನ್ನು ನಾವು ದೇಶೀಯ ಅಂತೀವಿ. ಇನ್ನು ಬೇರೆ ದೇಶದವರು ನಮ್ಮ ದೇಶಕ್ಕೆ ಬಂದು ಪ್ರವಾಸಕ್ಕಾಗಿ ಬಂದು ಇನ್ನುಳಿದ ಯಾವುದೇ ಕಾರಣಕ್ಕಾಗಿ ಬಂದು ಅವರು ಮಾಡಿರ್ತಕ್ಕಂತಹ ಕೃತಿ ರಚನೆಗಳನ್ನು ನಾವು ವಿದೇಶಿಯ ಸಾಹಿತ್ಯ ಅಂತೇಳಿ ಕರಿತಾ ಬರ್ತೀವಿ. ಮೇನ್ ಪಾಯಿಂಟ್ ರೀ, ಇಲ್ಲಿ ಬಹಳಷ್ಟು ಸಲ ಕ್ವಶನ್ ಆಗೈತಿ, ಇದನ್ನ ನೋಡ್ಕೋರಿ. ಪುರಾತತ್ವ ಆಧಾರಗಳಿಗೆ ಬಂದ್ರ, ಪುರಾತತ್ವ ಅಂತಂದ್ರ ಹಿಂದಿನ ಮಾನವರು ನಿರ್ಮಿಸಿರ್ತಕ್ಕಂಥ, ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು. ಒಂದೊಂದು ಪಾಯಿಂಟ್ನು ಗೌರ್ಮೆಂಟ್ ಪುಸ್ತಕಲಿಂದನೇ ಅದಾವ. ಹೇಳಿಕೆ ರೂಪದಲ್ಲಿ ಯಾವಾಗ ಹೆಂಗೆ ಕ್ವಶನ್ ಕೇಳ್ತಾನ ಗೊತ್ತಿಲ್ಲ, ಸ್ವಲ್ಪ ಸೂಕ್ಷ್ಮವಾಗಿ ಪಾಯಿಂಟ್ಗಳು ನೋಡ್ಕೋತ ಹೋಗ್ರಿ. ನೋಡ್ರಿ, ಹಿಂದಿನ ಕಾಲದ ಮಾನವನು ತನ್ನ ಜೀವನಕ್ಕಾಗಿ ಬಳಸಿ ಅದನ್ನು ಬಿಟ್ಟು ಹೋಗಿರ್ತಕ್ಕಂಥ ಅವಶೇಷಗಳನ್ನೇ ನಾವು ಏನಂತೀವಿ ರೀ, ಪುರಾತತ್ವ ಆಧಾರಗಳಂತ ಕರಿತೀವಿ. ಇನ್ನು ಅದರಲ್ಲಿ ಬರ್ತಕ್ಕಂಥದ್ದು ಮೇನ್ ಏನ್ರಿ, ಭೂ ಉತ್ಖನನ ಅಂತ ಬರ್ತದ. ಭೂಮಿಯ ಒಳಗೆ ಹುದುಗಿ ಹೋಗಿರುವ ಅವಶೇಷಗಳನ್ನ ಉತ್ಖನನದ ಮೂಲಕ ಹೊರ ತೆಗೆಯಲಾಗ್ತದ. ಇದನ್ನ ನಾವು ಪುರಾತತ್ವ ಆಧಾರ. ಅದು ಏನೇ ಸಿಗಲ್ರಿ, ಭೂಮಿಯನ್ನ ಅಗೆದು ನಾವು ಹೊರಗೆ ತೆಗಿತೀವಲ್ಲ, ಕಾರ್ಬನ್ ಸಿ ಫೋರ್ಟೀನ್ ಅಂತಕ್ಕಂಥ ವಿಧಾನ ಬಹಳಷ್ಟು ಎಕ್ಸಾಮ್ದಲ್ಲಿ ಕ್ವಶನ್ ಆಗೈತಿ, ಮತ್ತೆ ಮತ್ತೆ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ಅದಾವ. ಸ್ವಲ್ಪ ಲಕ್ಷ ಕೊಟ್ಟು ಆ ಚಾಪ್ಟರ್ಗಳನ್ನ ನಾವು ನೋಡ್ಕೋತ ಹೋಗೋಣ, ಹೌದಾ? ಇದನ್ನ ಅಂದ್ರೆ ಭೂಮಿಯನ್ನ ಅಗೆದು ಒಂದು ಕಾರ್ಬನ್ ಪ್ರೊಸೆಸಿಂಗನ್ನು ಮಾಡಿ ಅಲ್ಲಿ ಅದು ಆ ವಸ್ತು ಎಷ್ಟು ವರ್ಷಗಳ ಹಿಂದಿಂದು ಅಂತಕ್ಕಂಥದ್ದು ನಾನು ಪತ್ತೆ ಹಚ್ಕೋತ ಬರ್ತೀವಲ್ಲ, ಅದನ್ನ ನಾವು ಏನಂತೀವಿ, ಪುರಾತತ್ವ ಆಧಾರಗಳು ಅಥವಾ ಭೂ ಉತ್ಖನನಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಅಂತೇಳಿ ಕರಿತೀವಿ. ಅದು ಏನೇ ಸಿಗಲ್ರಿ ಅಲ್ಲಿ, ಮಡಿಕೆ ಚೂರುಗಳು ಸಿಗ್ಲಿ, ನಾಣ್ಯಗಳು ಸಿಗ್ಲಿ, ಅಥವಾ ಶಾಸನಗಳು ಸಿಗ್ಲಿ, ಮತ್ತಿತರ ಏನೇ ಅವಶೇಷಗಳು ಸಿಗ್ಲಿ ಅಲ್ಲ, ಅದನ್ನು ನಾವು ಪುರಾತತ್ವ ಆಧಾರಗಳು ಅಂತೇಳಿ ಕರಿತಾ ಬರ್ತೀವಿ. ಇಲ್ಲಿ ನೋಡ್ರಿ, ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನ ಹೊರತೆಗೆಯಲು ನಡೆಸುವ ವೈಜ್ಞಾನಿಕವಾದ ವಿಧಾನವನ್ನೇ ನಾವು ಭೂ ಉತ್ಖನನ ಅಂತ ಕರಿತೀವಿ. ಇದು ಪಾಯಿಂಟ್ ತುಂಬಾ ಸಲ ಎಕ್ಸಾಮ್ದಾಗ ಕ್ವಶನ್ ಆಗಿತ್ತು, ಇದೊಂದು ಸ್ವಲ್ಪ ನೆನ್ಪಿಟ್ಕೊಂಡ್ಬಿಡ್ರಿ. ಅಲ್ಲೇನೇ ಇರಲಿ, ಅದನ್ನ ಬಳಸೋ ಮುಂದೆ ಚಾಕು ಬಳಸ್ತೀವಿ, ಬ್ರಷ್ ಬಳಸ್ತೀವಿ, ಇನ್ನು ಡಬ್ಬಾಳದಂಥ ಮೊನಚಾದ ಸಾಧನಗಳನ್ನ ಬಳಸ್ತೀವಿ. ಅದನ್ನೆಲ್ಲ ಬಳಸಿಕೊಂಡು ನಾವು ಆ ಒಂದು ಕ್ರಮಬದ್ಧವಾಗಿ ಭೂಮಿಯಿಂದ ವಸ್ತುಗಳನ್ನ, ಮಾನವನು ಬಳಸಿರ್ತಕ್ಕಂಥ ವಸ್ತುಗಳನ್ನ ಹೊರಗೆ ತೆಗೆದು ಇತಿಹಾಸ ರಚನೆಗೆ ನಾವು ಅಣಿಯಾಗ್ತಾ ಬರ್ತೀವಿ. ಇದನ್ನು ನಾವೇನಂತೀವಿ ರೀ, ಪುರಾತತ್ವ ಆಧಾರಗಳು ಅಂತೇಳಿ ಕರಿತಾ ಬರ್ತೀವಿ. ಇನ್ನು ಆಧಾರಕ್ಕೆ ಸಂಬಂಧಪಟ್ಟಂತೆ ಒಂದು ಚಾರ್ಟ್ಗಳನ್ನ ನಾವು ಸೂಕ್ಷ್ಮವಾಗಿ ನೋಡುವುದೇ ಆದ್ರ ನೋಡ್ರಿ, ಇಲ್ಲಿ ಮೇನ್ ನಾವೇನ್ ಮಾಡ್ತೀವಿ ರೀ, ಪ್ರಾಕ್ತನ ಆಧಾರ ಅಂತೇಳಿ ಮಾಡ್ತೀವಿ, ತದನಂತರ ಸಾಹಿತ್ಯಿಕ ಆಧಾರಗಳಂತೇಳಿ ಮಾಡ್ತಾ ಬರ್ತೀವಿ. ಇದು ಸ್ವಲ್ಪ ನೆನ್ಪಿಟ್ಕೋರಿ, ಯಾಕಂದ್ರೆ ಹೇಳಿಕೆ ರೂಪದಲ್ಲಿ ಕ್ವಶನ್ಗಳನ್ನ ಕೇಳ್ತಿರ್ತಾನ ಅಥವಾ ಹೊಂದಿಸಿ ಬರೀರಿ, ಇದ್ರಾಗ ಯಾವುದು ಪುರಾತತ್ವ ಆಧಾರ ಹೌದು, ಇದರಲ್ಲಿ ಯಾವುದು ಸಾಹಿತ್ಯ ಆಧಾರ ಅಂತೇಳಿ ಪಟ್ಟನೆ ನಮಗೆ ಗೊತ್ತಾಗ್ಬೇಕಂತಂದ್ರೆ ನಮಗೆ ಅದರಲ್ಲಿರ್ತಕ್ಕಂಥ ವ್ಯತ್ಯಾಸ ಗೊತ್ತಾಗ್ಬೇಕಾಗ್ತೈತಿ. ನೋಡ್ರಿ, ಭೂಮಿಯನ್ನ ಅಗೆದು ಹಿಂದಿನ ಮಾನವನು ಬಳಸಿರ್ತಕ್ಕಂಥ ವಸ್ತುಗಳನ್ನು ನಾವು ಹೊರಗೆ ತೆಗೆದು ಅದನ್ನು ಕಾರ್ಬನ್ ಪ್ರೊಸೆಸಿಂಗನ್ನು ಮಾಡಿ ಸಿ ಫೋರ್ಟೀನ್ ಮತ್ತು ಪೊಟ್ಯಾಷಿಯಂ ಅಂತಕ್ಕಂಥ ವಿಧಾನದಿಂದ, ಇದು ಕ್ವಶನ್ ಆಗೈತ್ರಿ, ಸಿ ಫೋರ್ಟೀನ್ ಫೋರ್ಟೀನ್ ವಿಧಾನದಿಂದ ನಾವು ಆ ವಸ್ತುಗಳನ್ನು ಹೊರಗೆ ತೆಗೆದು ಇತಿಹಾಸವನ್ನು ವಸ್ತುಗಳನ್ನು ಹೊರಗೆ ತೆಗೆದು ನಾವು ಅಧ್ಯಯನ ಮಾಡ್ತೀವಲ್ಲ, ಅದನ್ನು ಪ್ರಾಕ್ತನ ಆಧಾರಗಳಂತ ಕರಿತೀವಿ. ಅದರಲ್ಲಿ ನಾಣ್ಯಗಳು ಬರಬಹುದು, ಶಾಸನಗಳು ಬರಬಹುದು, ಅಥವಾ ಮಡಿಕೆ ಕುಡಿಕೆಗಳು ಬರಬಹುದು. ತದನಂತರ ಇನ್ನುಳಿದಂತಹ ವಸ್ತುಗಳು ಬರಬಹುದು.
ಹೌದಾ? ತದನಂತರ ಬೇರೆ ಬೇರೆ ಸ್ಮಾರಕಗಳು ಬರಬಹುದು, ಹೌದಾ? ಇವಕರ್ನೆಲ್ಲವನ್ನ ನಾವೇನಂತೀವಿ ರೀ? ಪ್ರಾಕ್ತನ ಆಧಾರಗಳಂತ ಕರಿತೀವಿ. ಇನ್ನು ಸಾಹಿತ್ಯಿಕ ಆಧಾರಕ್ಕೆ ಬಂದ್ವಿ ಅಂತಂದ್ರೆ ಒಂದು ದೇಶೀಯ ಸಾಹಿತ್ಯ ಅಂತ ಮಾಡ್ತೀವಿ, ಇನ್ನೊಂದು ವಿದೇಶಿಯ ಸಾಹಿತ್ಯ ಅಂಥೇಳಿ ಮಾಡ್ತೀವಿ. ವಿದೇಶಿಯ ಸಾಹಿತ್ಯ ಅಂತ ಏನ್ ಮಾಡ್ತೀವಿ. ದೇಶೀಯ ಸಾಹಿತ್ಯ ಅಂತಂದ್ರೆ ನಮ್ಮ ನಾಡಿನಲ್ಲಿ, ನಮ್ಮ ದೇಶದಲ್ಲಿಯೇ ಇದ್ಕೊಂಡು ರಾಜರ ಆಸ್ಥಾನದಲ್ಲಿ ಇದ್ದುಕೊಂಡು ಮಹಾನ್ ವ್ಯಕ್ತಿಗಳಾಗಿರ್ಬೋದು, ಸಂತರಾಗಿರ್ಬೋದು, ಸಾಧುಗಳಾಗಿರ್ಬೋದು ರಚನೆ ಮಾಡಿರ್ತಕ್ಕಂತಹ ಗ್ರಂ ಗ್ರಂಥಗಳನ್ನು, ಕವನಗಳನ್ನು, ತದನಂತರ ಪುಸ್ತಕಗಳನ್ನು ಎಲ್ಲವನ್ನ ಸೇರಿ ನಾವು ಶ ಅಥವಾ ಬೇರೆ ಬೇರೆ ಆಗಿರ್ತಕ್ಕಂಥ ತಾಮ್ರಪಟದಲ್ಲಿರ್ತಕ್ಕಂಥ ಮಾಹಿತಿಗಳನ್ನು ರಚನೆ ಮಾಡಿದ್ದನ್ನು ನಾವು ದೇಶೀಯ ಸಾಹಿತ್ಯ ಅಂತ ಕರಿತೀವಿ. ಉದಾಹರಣೆಗೆ ಕೌಟಿಲ್ಯನ ಅರ್ಥಶಾಸ್ತ್ರ ಆಗಿರ್ಬೋದು, ಹೌದಾ? ತದನಂತರ ಬಹಳಷ್ಟು ಕೃತಿಗಳಾಗಿರ್ಬೋದು. ಅದನ್ನು ಇನ್ನು ಬೇರೆ ದೇಶ ವಿದೇಶಿ ಸಾಹಿತ್ಯ ಅಂತಂದ್ರೆ ನಮ್ಮ ದೇಶದಲ್ಲಿ ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಪ್ರವಾಸಕ್ಕಾಗಿ ಬಂದು, ವ್ಯಾಪಾರಕ್ಕಾಗಿ ಬಂದು, ಇನ್ನುಳಿದಂತೆ ಏನೇ ಕಾರಣಕ್ಕಾಗಿ ಬಂದು ನಮ್ಮ ದೇಶದಲ್ಲಿ ಇದ್ದುಕೊಂಡು ಮಾಹಿತಿಯನ್ನು ರಚನೆ ಮಾಡಿ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ವಿದೇಶಿ ಸಾಹಿತ್ಯ ಅಂತ ಕರಿತೀವಿ. ಮೆಗಾಸ್ತಾನಿಸ್ನ ಇಂಡಿಕಾ ಆಗಿರ್ಬೋದು, ಹಾಂ ಬೇರೆ ಬೇರೆ ಇಂಥ ಹಲವಾರು ಅದಾವ. ನಾನು ನಿಮಗೊಂದು ಪಟ್ಟಿನೇ ಕೊಡ್ತೀನಿ, ಯಾವ ಯಾವ ಪ್ರಮುಖವಾಗಿರ್ತಕ್ಕಂಥ ದೇಶೀಯ ಸಾಹಿತ್ಯಕ್ಕೆ ಉದಾಹರಣೆಗಳದಾವ, ಇನ್ನು ವಿದೇಶಿಯ ಸಾಹಿತ್ಯಕ್ಕೆ ಉದಾಹರಣೆಗಳದಾವಲ್ಲ, ಅದನ್ನು ಸಪ್ರೇಟ್ ಆಗಿ ನಿಮಗೊಂದು ಪಾರ್ಟ್ ಮಾಡಿ ಕೊಡ್ತೀನಿ. ಅಂದ್ರೆ ಇದು ಬೇಸ್ ಏನೈತ್ರಿ ನಮ್ಗೆ ಸಿಕ್ಸ್ತ್ ಸ್ಟ್ಯಾಂಡರ್ಡ್ನಾಗ ಏನೈತಿ ಥೀಮ್ ಅನ್ನೋದು ನಮಗೆ ಕ್ಲಿಯರ್ ಆಗಬೇಕಾಗಿತ್ತು. ಆ ಒಂದು ಉದ್ದೇಶಕ್ಕಾಗಿ ಇವತ್ತು ನಾವು ಚರ್ಚೆನ ಮಾಡಕತ್ತೀವಿ. ಈಗ ಇಷ್ಟು ಏನೈತ್ರಿ ಇದು ಆರ ಇತಿಹಾಸದ ಪರಿಚಯ ಆಯಿತು. ಇನ್ನು ಆರಂಭಿಕ ಸಮಾಜ ಅಪ್ಡೇಟ್ ಸಿಲೆಬಸ್ ಇದು. ಈಗೇನು ರೀಸೆಂಟ್ ಆಗಿ ಬುಕ್ ಪಬ್ಲಿಷ್ ಆಗ್ಯಾವಲ್ಲ ಆ ಒಂದು ಮಾಹಿತಿ ಫಸ್ಟ್ ಚಾಪ್ಟರ್. ಯಾಕಂದ್ರೆ ಹಳೆಯ ಪುಸ್ತಕನಾಗ ಮತ್ತೆ ಬೇರೆ ಚಾಪ್ಟರ್ಗಳದಾವ. ನಮಗೆ ರೀಸೆಂಟ್ ಆಗಿರ್ತಕ್ಕಂಥ ಮಾಹಿತಿ ಹಳೆಯ ಪುಸ್ತಕಗಳನ್ನ ಓದ್ಕೊಂಡ್ರು ತಪ್ಪಿಲ್ಲ, ಅಲ್ಲಿನೂ ನಮಗೆ ಮಾಹಿತಿ ಸಿಗ್ತದ. ಬಟ್ ರೀಸೆಂಟ್ ಆಗಿ ಇರ್ತಕ್ಕಂಥ ಹೊಸ ವರ್ಷನ್ ಸಿಲೆಬಸ್ ಏನಿತ್ತಲ್ಲ ಅದನ್ನ ನಾನು ಹೇಳಾಕತ್ತೀನಿ. ಅಲ್ಲಿ ಆರಂಭಿಕ ಸಮಾಜ ಇತಿಹಾಸ ಮತ್ತು ಆರಂಭಿಕ ಸಮಾಜ ಐತಿ. ಆರಂಭಿಕ ಸಮಾಜ ಏನ್ ಮಾಡೋಣ್ರಿ ನೆಕ್ಸ್ಟ್ ಕ್ಲಾಸ್ನ ನೋಡೋಣ. ಅಂದ್ರೆ ಯಾವ ರೀತಿ ಶಿಲಾಯುಗ ಬರ್ತಾವ, ಆ ಶಿಲಾಯುಗದಲ್ಲಿ ಬಳಸಿರ್ತಕ್ಕಂಥ ವಸ್ತುಗಳು ಯಾವ್ಯಾವು, ಅಲ್ಲಿರ್ತಕ್ಕಂಥ ಗುರುತಿಸ್ತಕ್ಕಂಥ ಸ್ಥಳಗಳು ಎಲ್ಲೆಲ್ಲಿ ಅದಾವ, ಪ್ರತಿಯೊಂದು ಕೆ ಎಸ್ ಲೆವೆಲ್ ತನೂ ಅಲ್ಲಿ ಆರಂಭಿಕ ಸಮಾಜದಾಗ ಕ್ವಶನ್ಗಳಾಗ್ಯಾವ. ಪ್ರತಿಯೊಂದನ್ನು ನಾವು ಮೇನ್ ಮೇನ್ ಆಗಿ ನಾನು ಭಾಳ ಇಲ್ಲ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪಾಯಿಂಟ್ಗಳನ್ನ ಮಾಡಿ ನಿಮಗೆ ಅಲ್ಲಿ ಹೇಳ್ತಾ ಹೋಗ್ತೀನಿ. ಎಕ್ಸಾಮ್ಗೂ ಅನುಕೂಲ ಆಗ್ತೈತಿ, ರಿವಿಷನ್ ಮಾಡೋಕ್ಕೂ ಅನುಕೂಲ ಆಗ್ತೈತಿ, ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಕೊಳ್ಳೋಕ್ಕೂ ಅನುಕೂಲ ಆಗ್ತೈತಿ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ತಮಗೆಲ್ಲರಿಗೂ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೀನಿ. ತಾವೆಲ್ಲರೂ ತುಂಬ ಜನ ಏನು ಮಾಡಿರಿ, ಕಮೆಂಟ್ ಮಾಡಿದ್ರಿ. ನಿಮ್ಮ ಒಂದು ಕಮೆಂಟ್ಗೆ ನಾನು ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇಷ್ಟು ದಿನ ಕ್ಲಾಸ್ಗಳನ್ನು ಮಾಡೋದಾಗಿರಲಿಲ್ಲ, ಅದಕ್ಕೋಸ್ಕರ ನಾನು ತಮ್ಮೆಲ್ಲರಲ್ಲಿ ಕ್ಷಮೆ ಕೇಳ್ತೀನಿ. ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೆ ನಾವು ನಾಳೆ ಏನು ಮಾಡೋಣ್ರಿ, ಆರಂಭಿಕ ಸಮಾಜಕ್ಕೆ ಸಂಬಂಧಪಟ್ಟಂತೆ ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ಸಾಕ್ರಿ. ಯಾಕಂದ್ರೆ ರಿವಿಷನ್ ಆಗ್ತೈತಿ. ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಯಾಕೆ ಡ್ಯೂರೇಷನ್ ಇಡಾಕತ್ತೀನಿ ಅಂತಂದ್ರೆ, ಯಾರೋ ಕೆಲವೊಬ್ರು ಬಹಳಷ್ಟು ವ್ಯಕ್ತಿಗಳು ಏನು ಮಾಡ್ತಿರ್ತಾರೆ, ಲೈಬ್ರರಿನಲ್ಲಿ ಕೂತು ಕೇಳ್ತಿರ್ತಾರ, ಕೆಲವೊಬ್ರು ಏನು ಮಾಡ್ತಿರ್ತಾರ, ಎಲ್ಲೋ ಕೆಲಸ ಮಾಡ್ಕೊಂಡು ಕ್ಲಾಸ್ಗಳನ್ನ ಕೇಳ್ತಿರ್ತಾರೆ. ಅವರಿಗೆ ಭಾಳ ಲಾಂಗ್ ಆಯ್ತು ಅಂತಂದ್ರೆ ರಿವಿಷನ್ ಮಾಡಕ್ಕೆ ಅನುಕೂಲ ಆಗಂಗಿಲ್ಲ. ಇಲ್ಲಿ ಈ ಕ್ಲಾಸ್ಗಳು ಪ್ಲೇಲಿಸ್ಟ್ ಮಾಡ್ಕೋತ ಹೋಗ್ತೀನಿ, ಅವು ಅಲ್ಲೇ ಉಳ್ಕೋತ ಹೋಗ್ತವೆ. ಎಷ್ಟು ಬೇಕಾದಷ್ಟು ಸಲ ನೀವು ಕೇಳ್ಬೋದು, ಬೇಕಾದಷ್ಟು ಸಲ ಅದನ್ನು ಉಪಯೋಗ ಮಾಡ್ಕೋಬಹುದು ಅಂತಕ್ಕಂಥ ಮಾಹಿತಿಯನ್ನು ತಮಗೆ ತಿಳಿಸ್ತಾ, ಓಕೆ ಸ್ನೇಹಿತರೆ, ತಮಗೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ಕಾರಗಳು.